ಮೂರು ದಿನಗಳ ಭಾರತ ಪ್ರವಾಸ ಕೈಗೊಂಡಿರುವ ಮಲೇಷ್ಯಾ ಪ್ರಧಾನಿ ದಾಟೋ ಅನ್ವರ್ ಬಿನ್ ಇಬ್ರಾಹಿಂ ಅವರನ್ನು ಇಂದು ಬೆಳಗ್ಗೆ ಪ್ರಧಾನಿ narendra modi ಹಾಗೂ ಸಂಪುಟದ ಸಹೋದ್ಯೋಗಿಗಳು ರಾಷ್ಟ್ರಪತಿ ಭವನದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಸ್ವಾಗತಿಸಿದರು. ಭಾರತದ ಪೂರ್ವ ಕ್ರಿಯಾ ನೀತಿಯಲ್ಲಿ ಮಲೇಷ್ಯಾ ಪ್ರಮುಖ ಪಾಲುದಾರ ರಾಷ್ಟ್ರ ಮತ್ತು ಆ ಪ್ರದೇಶದಲ್ಲಿ ಮೌಲ್ಯಯುತ ಮಿತ್ರ ರಾಷ್ಟ್ರವಾಗಿದೆ. ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ದಾಟೋ ಅನ್ವರ್ ಬಿನ್ ಇಬ್ರಾಹಿಂ ಅವರು ಇದೇ ಮೊದಲ ಬಾರಿ ಭಾರತಕ್ಕೆ ಭೇಟಿ ನೀಡಿದ್ದಾರೆ.
गांधी को श्रद्धांजलि अर्पित की।
ಪ್ರಧಾನಿ ಇಬ್ರಾಹಿಂ ಅವರು ಇಂದು ಬೆಳಗ್ಗೆ ದೆಹಲಿಯ ರಾಜ್ಘಾಟ್ಗೆ ಭೇಟಿ ನೀಡಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಸ್ಮಾರಕಕ್ಕೆ ಪುಷ್ಪ ನಮನ ಸಲ್ಲಿಸಿದರು.
और DD news आपको लगातार अपडेट दे रहा है।
ನಂತರ ಸಂದರ್ಶಕ ಪುಸ್ತಕದಲ್ಲಿ ತಮ್ಮ ಅನಿಸಿಕೆಯನ್ನು ದಾಖಲಿಸಿದರು.
मलेशिया के प्रधानमंत्री और राजघाट पर महात्मा गांधी को श्रद्धा सुमन अर्पित किए गए और दोनों देशों के बीच कई सालों से एक संबंध रहे हैं।
ये दोनों ही देश, जैसे मैंने कहा कि बहुत ज्यादा
ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ಪ್ರಧಾನಿ ಇಬ್ರಾಹಿಂ ಅವರು ಪ್ರಧಾನಿ narendra modi ಅವರನ್ನು ಭೇಟಿ ಮಾಡಿದರು.
इकोनॉमी को बढ़ावा देने की कोशिश कर, भारत जिस तरीके से आगे बढ़ रहा है, वो दिन दूर नहीं कि जब भारत वर्ल्ड लार्जेस्ट इकोनॉमी में अपना नाम आएगा उनका। कि मलेशिया कहिए या और भी जो दूसरे कंट्रीज हैं, आसियान के कंट्रीज हैं, वो चाहते हैं कि भारत के साथ उनके अच्छे
ಉಭಯ ದೇಶಗಳ ಪ್ರಧಾನಿಗಳು ಇಂದು ದ್ವಿಪಕ್ಷೀಯ ಮಾತುಕತೆ ನಡೆಸುತ್ತಿದ್ದಾರೆ. ಭಾರತ ಮಲೇಷ್ಯಾ ನಡುವಿನ ಬಾಂಧವ್ಯ ವೃದ್ಧಿಗೆ ಒತ್ತು ನೀಡುವುದು ಸೇರಿದಂತೆ ಪರಸ್ಪರ ಹಿತಾಸಕ್ತಿಗೆ ಸಂಬಂಧಿತ ವಿಷಯಗಳ ಕುರಿತು ಸಮಾಲೋಚನೆ ನಡೆಯಲಿದೆ.
द्विपक्षीय वार्ता जिसमें लगातार आपको हम बता रहे थे किस तरीके से जो दोनों देश हैं उन दोनों देशों के बीच और खासतौर से भारत और मलेशिया की जो साझेदारी है आर्थिक रूप से काफ़ी मजबूत, और इस द्विपक्षीय वार्ता के बाद माना जा रहा है कि और भी ज़्यादा मजबूती जो है वो यहाँ बनती हुई नजर आएगी।
ಇದೇ ವೇಳೆ ಜಾಗತಿಕ ಮತ್ತು ಪ್ರಾದೇಶಿಕ ಪ್ರಮುಖ ವಿಷಯಗಳ ಕುರಿತು ಇಬ್ಬರೂ ನಾಯಕರು ಪ್ರಸ್ತಾಪಿಸುವ ಸಾಧ್ಯತೆ ಇದೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ಇದಕ್ಕೂ ಮುನ್ನ ಮಲೇಷ್ಯಾ ಪ್ರಧಾನಿ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಅವರನ್ನು ಭೇಟಿ ಮಾಡಿದರು.
खास तौर पर अगर देखा जाए, क्योंकि जिस तरीके से अब से पहले भी हमने देखा है दो हज़ार पंद्रह में भी जब प्रधानमंत्री ने मलेशिया का दौरा किया था, उसके बाद से ही लगातार किस तरीके से दोनों देशों के बीच जो रिश्ते हैं और प्रगाढ़ हुए हैं।
तीन दिवसीय भारत की राजकीय यात्रा पर हैं और मलेशिया के प्रधानमंत्री ने भारत के विदेश मंत्री डॉक्टर एस जयशंकर से मुलाकात की, जिसमें कई पहलुओं पर बातचीत हुई।
ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಪ್ರಧಾನಿ ಭೇಟಿಯಾಗಲಿದ್ದಾರೆ.
एस जयशंकर से मुलाकात की। इस दौरान दोनों नेताओं के बीच कुछ अहम विषयों पर बात भी हुई।
ಭಾರತ ಮಲೇಷಿಯಾ ಸಾಮಾಜಿಕ, ಸಾಂಸ್ಕೃತಿಕವಾಗಿ ಐತಿಹಾಸಿಕ ಸಂಬಂಧಗಳನ್ನು ಹೊಂದಿವೆ. ಪ್ರಧಾನಿ narendra modi ಅವರು ಎರಡು ಸಾವಿರದ ಹದಿನೈದರಲ್ಲಿ ಮಲೇಷ್ಯಾಗೆ ಭೇಟಿ ನೀಡಿದಾಗ ಉಭಯ ದೇಶಗಳ ಮೈತ್ರಿ, ಉನ್ನತ ಕಾರ್ಯತಂತ್ರ ಸಹಭಾಗಿತ್ವ ಸಹ ಹೊಸ ಆಯಾಮ ಪಡೆದುಕೊಂಡಿತು.
तो आपको बता दें कि मलेशिया के प्रधानमंत्री इस समय।
ಪ್ರಸ್ತುತ ಮಲೇಷ್ಯಾದ ಪ್ರಧಾನಿಯವರ ಭೇಟಿ ಬಹುಕ್ಷೇತ್ರೀಯ ಸಹಕಾರ ಬಲಗೊಳಿಸಲಿದೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ.
ಕಳೆದ ರಾತ್ರಿ ದೆಹಲಿಗೆ ಆಗಮಿಸಿದ ಮಲೇಷ್ಯಾ ಪ್ರಧಾನಿ ಅವರನ್ನು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಇಬ್ರಾಹಿಂ ಅವರನ್ನು ಸ್ವಾಗತಿಸಿದರು.